ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಥೇಲ್ಸ್ ಪ್ರಮೇಯನ ಬಗ್ಗೆ ತಿಳಿಯೋಣ. ತ್ರಿಭುಜಗಳ ಸಮರೂಪತೆ, ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯ ಅಂತ ಕರಿತೀವಿ. ಮೂಲ ಸಮಾನುಪಾತತೆಯ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ ಏನಿದು ನೋಡೋಣ. ಎರಡು ಸಮಕೋನೀಯ ತ್ರಿಭುಜಗಳಲ್ಲಿ ಯಾವುದೇ ಎರಡು ಅನುರೂಪ ಬಾಹುಗಳ ಅನುಪಾತವು ಯಾವಾಗಲೂ ಒಂದೇ ಆಗಿರುತ್ತವೆ. ಈಗ ಎರಡು ತ್ರಿಭುಜಗಳಿರ್ತವೆ, ಆ ಎರಡು ತ್ರಿಭುಜಗಳ ಕೋನಗಳು ಸಮವಾಗಿದ್ದಾಗ ಬಾಹುಗಳು ಸಹಿತ ಸಮಾನುಪಾತದಲ್ಲಿರುತ್ತವೆ ಅಂತ ಇದು ಹೇಳುತ್ತೆ. ನೋಡೋಣ. ಪ್ರಮೇಯ ಒಂದು, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತದೆ. ಇಲ್ಲಿ ನೋಡ್ರಿ, ಇದು ಒಂದು ತ್ರಿಭುಜ ABC ಅನ್ನೋದು ಒಂದು ತ್ರಿಭುಜ. ಇಲ್ಲಿ ABಗೆ ಸಮಾನಾಂತರವಾಗಿ DE ರೇಖೆಯನ್ನು ಎಳೆಯಲಾಗಿದೆ. ABಗೆ ಸಮಾನಾಂತರವಾಗಿ DE ರೇಖೆಯನ್ನು ಎಳೆಯಲಾಗಿದೆ. D ಅನ್ನೋದು ABಯ ಭಾಗದಲ್ಲಿರ್ತಕ್ಕಂಥ ಒಂದು ಬಿಂದು, E ಅನ್ನೋದು ACಗೆ ಇರ್ತಕ್ಕಂಥ ಒಂದು ಬಿಂದು. ಇಲ್ಲಿ ನೋಡಲಿ, ಸಾಧನೆಯೊಳಗೆ ಟ್ರಯಾಂಗಲ್ ABC ಸಿಯಲ್ಲಿ BCಗೆ ಸಮಾನಾಂತರವಾಗಿರುವಂತೆ ಎಳೆದ ರೇಖೆಯು AB ರೇಖೆಯು AB ಮತ್ತು AC ಗಳನ್ನು ಕ್ರಮವಾಗಿ D ಮತ್ತು E ಬಿಂದುಗಳಲ್ಲಿ ಛೇದಿಸಿದೆ. ಏನು ABಗೆ ಒಂದು, AC BCಗೆ ಒಂದು, ಇಲ್ಲಿ ABC ಒಂದು ತ್ರಿಭುಜ. ಈ ತ್ರಿಭುಜದಲ್ಲಿ BCಗೆ ಒಂದು ಸಮಾನಾಂತರವಾದ ರೇಖೆಯನ್ನು ಎಳೆಯಲಾಗಿದೆ. ಆ ರೇಖೆಯು ABಯಲ್ಲಿ AB ರೇಖೆಯನ್ನು ಡಿಯಲ್ಲಿ ಮತ್ತು AC ರೇಖೆಯನ್ನು ಇಯಲ್ಲಿ ಏನು ಮಾಡಿದೆ, ಛೇದಿಸಿದೆ. ಈಗ ನಾವು ಏನು ಸಾಧನೆ ಮಾಡಬೇಕಾಗಿದೆ ಅಂತಂದರೆ, ಇವಾಗ ಏನು ಸಾಧನೆ ಮಾಡಬೇಕಾಗಿದೆ, ಈ ತ್ರಿಭುಜದಲ್ಲಿರ್ತಕ್ಕಂಥ AD divided by DB is equal to AE divided by EC ಸಮಾನುಪಾತದಲ್ಲಿ ಇರುತ್ತವೆ ಅಂತ ನಾವು ಏನು ಮಾಡಬೇಕಾಗಿದೆ, ತೋರಿಸ್ಬೇಕಾಗಿದೆ. ಈಗ ಗೊತ್ತಾಯ್ತಲ್ಲ, ABC ಅನ್ನೋದು ಒಂದು ತ್ರಿಭುಜ. ಆ ತ್ರಿಭುಜದಲ್ಲಿ BCಗೆ ಒಂದು ಸಮಾನಾಂತರವಾಗಿ DE ರೇಖೆಯನ್ನು ಎಳೆಯಲಾಗಿದೆ. ಈ DE ರೇಖೆಯು ABಯಲ್ಲಿ D ಮತ್ತು ACಯಲ್ಲಿ E ಬಿಂದುಗಳಲ್ಲಿ ಏನು ಮಾಡಿದೆ, ಛೇದಿಸಿದೆ. ಸಾಧನೆ. ಇಲ್ಲಿ ಕೆಲವೊಂದಿಷ್ಟು ರಚನೆಗಳನ್ನು ಮಾಡ್ಕೊಂಡಿದ್ದೀವಿ. ಯಾವ ರಚನೆ? BE ಮತ್ತು CDಗಳನ್ನು ಸೇರಿಸಬೇಕು. BE BE ಮತ್ತು DCಗಳನ್ನು ಸೇರಿಸಬೇಕು. ಇನ್ನೊಂದೇನು? DM ಅನ್ನೋದು ACಗೆ ಮತ್ತು EN ABಗೆ ಲಂಬವಾಗಿ ಎಳೆಯಲಾಗಿದೆ. ಇದೇನು? ABಗೆ ಲಂಬ ಯಾವುದು? EN, ಇಲ್ಲ, ಸಾರಿ, ACಗೆ ಲಂಬ ಯಾವುದು? DM ಮತ್ತು ABಗೆ ಲಂಬ ಯಾವುದು? NE. DM AC perpendicular to AC ಮತ್ತು EN perpendicular to AB. ಇವಾಗ ನೋಡ್ರಿ, ಇವಾಗ ನಾನೇನು ಮಾಡ್ತೀನಿ? ಸಾಧನೆ, ಹೌದಾ? ವಿಸ್ತೀರ್ಣ ನಾನು ಇಲ್ಲಿದೆಯಲ್ಲ, ಈ ವಿಸ್ತೀರ್ಣವನ್ನು ತಗೊತೀನಿ. ಯಾವುದು? ಇದು ತ್ರಿಭುಜ. ಈ ತ್ರಿಭುಜದ ವಿಸ್ತೀರ್ಣವನ್ನು ತಗೋತೀನಿ. ವಿಸ್ತೀರ್ಣ ಯಾವುದು? ತ್ರಿಭುಜ ADE, ADE, ಹೌದಾ? ವಿಸ್ತೀರ್ಣ ADE divided by ವಿಸ್ತೀರ್ಣ B, ಹೌದಾ? ED, BDE, BDE, ವಿಸ್ತೀರ್ಣ ADE ವಿಸ್ತೀರ್ಣ BDE divided by ವಿಸ್ತೀರ್ಣ BDE, ಹೌದಾ? ಈಗ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಿಮಗೆ ಗೊತ್ತು. ಯಾವುದು? ಹಾಫ್ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ಈ ತ್ರಿಭುಜದಲ್ಲಿ, ಯಾವ ತ್ರಿಭುಜದಲ್ಲಿ? ADE ಅನ್ನುವಂಥ ಒಂದು ತ್ರಿಭುಜದಲ್ಲಿ ಪಾದ ಯಾವುದಾಗುತ್ತೆ? AD ಪಾದ ಆಗುತ್ತೆ. ಮತ್ತು ಎತ್ತರ ಯಾವುದಾಗುತ್ತೆ? NE ಎತ್ತರ. ಅದೇ ರೀತಿ 1 ಡಿವೈಡೆಡ್ ಬೈ 2 ಇಂಟು ಪಾದ ಇಂಟು ಎತ್ತರ. ಅದೇ ರೀತಿ ಇನ್ನೊಂದು ತ್ರಿಭುಜ ಡಿವೈಡೆಡ್ ಬೈ ಯಾವುದು? BDE, BD ಇದರಲ್ಲಿ ಪಾದ ಯಾವುದಾಗುತ್ತೆ? DB ಪಾದ. ಎತ್ತರ ಯಾವುದಾಗುತ್ತೆ? EN. Half into DB into EN. ಇದು ಕ್ಯಾನ್ಸಲ್ ಆಗುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ, ಹಾಫ್ ಹಾಫ್ ಕ್ಯಾನ್ಸಲ್ ಆಗುತ್ತೆ. ಉಳಿಯುತ್ತೆ ಏನು? AD divided by DB. ತ್ರಿಭುಜದ ವಿಸ್ತೀರ್ಣ ಇಲ್ಲಿ ಅದರ ಪ್ರಕಾರ ನಾನು ಮಾಡ್ಕೊಂಡಿದ್ದೀನಿ. ಇನ್ನು ಇನ್ನೊಂದರಲ್ಲಿ ವಿಸ್ತೀರ್ಣ ADE, ADE ವಿಸ್ತೀರ್ಣ CED, ವಿಸ್ತೀರ್ಣ ADE ವಿಸ್ತೀರ್ಣ CEDಯಲ್ಲಿ ಅದೇ ರೀತಿ 1/2 ಇಂಟು ಪಾದ ಇಂಟು ಎತ್ತರ, 1 ಡಿವೈಡೆಡ್ ಬೈ 2 ಇಂಟು ಪಾದ ಇಂಟು ಎತ್ತರ.
ಇದು ಕ್ಯಾನ್ಸಲ್ ಆಗುತ್ತೆ, ಏನು ಉಳಿಯುತ್ತೆ? AE ಉಳಿಯುತ್ತೆ, ಡಿವೈಡೆಡ್ ಬೈ EC ಉಳಿಯುತ್ತೆ. ಇದು ಇಕ್ವೇಷನ್ ನಂಬರ್ 2. ನೆಕ್ಸ್ಟ್ ಏನು? ಟ್ರಯಾಂಗಲ್ BDE, BDE ಮತ್ತು DEC triangle, ಹೌದಾ? ತ್ರಿಭುಜ BDE, Tribhuja DEC, Tribhuja BDE, DEC ಗಳು ಒಂದೇ ಪಾದ. ಯಾವುದು? DE ಮತ್ತು BC perpendicular to D ರೇಖೆಗಳ ನಡುವೆ ಇದೆ, ಒಂದೇ ಪಾದವನ್ನು ಹೊಂದಿದೆ. ಮತ್ತು ಏನಿದೆ? BC ಮತ್ತು DEಗಳು ಸಮಾನಾಂತರವಾಗಿವೆ, ಪರ್ಪೆಂಡಿಕ್ಯುಲರ್ಗಳಾಗಿವೆ, ನಡುವೆ ಇದೆ. ಆದ್ದರಿಂದ ವಿಸ್ತೀರ್ಣ BDE ಸರ್ವಸಮ ವಿಸ್ತೀರ್ಣ DEC, equation number 3. ಆದ್ದರಿಂದ ಇಕ್ವೇಷನ್ ನಂಬರ್ 1, 2, 3 ಇಂದ ಏನಾಗುತ್ತೆ ನಮಗೆ? AD divided by DB is equal to AE divided by EC. ಇದಕ್ಕೆ ನಾವು ಏನಂತೀವಿ? ಸಮಾನುಪಾತತೆಯ ಪ್ರಮೇಯ, ಮೂಲ ಸಮಾನುಪಾತದ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯ ಅಂತ ನಾವು ಕರಿತೀವಿ. Thank you.